ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ವೆಲ್ಫೇರ್ ಆಫೀಸರ್ ಆಗಿರ್ಬೋದು, ಫೀಲ್ಡ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಮತ್ತು ಇಲ್ಲಿ ಇಂಪಾರ್ಟೆಂಟ್ ಆಗಿ ಕ್ವಾಲಿಟಿ ಇನ್ಸ್ಪೆಕ್ಟರ್ ಆಗಿರ್ಬೋದು, ಬೇರೆ ಬೇರೆ ಎಕ್ಸಾಮ್ಗಳು ಹತ್ತೊಂಬತ್ತನೇ ತಾರೀಕು ಅಥವಾ ಹದಿನೆಂಟನೇ ತಾರೀಕಿನಿಂದ ಕಂಟಿನ್ಯೂಸ್ ಆಗಿ ಇಪ್ಪತ್ತೈದನೇ ತಾರೀಕಿನವರೆಗೆ ನಡೀತಾ ಇದ್ದಾವೆ. ಈ ಒಂದು ಏನು ನಾಲ್ಕರಿಂದ ಐದು ಎಕ್ಸಾಮ್ಗಳಿದ್ದಾವೆ, ಇದಕ್ಕೆ ಸಂಬಂಧಪಟ್ಟಂತೆ ಏನು ಪ್ರಶ್ನೆಗಳನ್ನು ಅಥವಾ ಇಂಪಾರ್ಟೆಂಟಾಗಿ ಈ ಹಿಂದೆ ಕೇಳಿರ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಈ ಒಂದು ವಿಡಿಯೋದಲ್ಲಿ ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ತಿಳಿಸಿಕೊಡುವಂಥ ಒಂದು ಪ್ರಯತ್ನವನ್ನು ನೆಕ್ಸ್ಟು ಮಾಡ್ತಾ ಇದ್ದೇವೆ. ಈ ಒಂದು ವಿಡಿಯೋನ ಮಾಡೋದಕ್ಕಿಂತ ಮುಂಚೆ ಏನಪ್ಪ, ನಮ್ಮ ಒಂದು ಚಾನಲ್ನಲ್ಲಿ ಇತ್ತೀಚೆಗೆ ಸ್ವಲ್ಪ ಇಲ್ಲಿ ಕಾರಣಾಂತರಗಳಿಂದ, ಬೇರೆ ಬೇರೆ ಕಾರಣಗಳಿಂದ ಇಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡುವಂತಕ್ಕಂಥದ್ದು ಸ್ವಲ್ಪ ಇಲ್ಲಿ ಲೇಟ್ ಆಗಿದೆ ಅಥವಾ ವಿಡಿಯೋನ ಅಪ್ಲೋಡ್ ಆಗ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಇಲ್ಲಿ ಕ್ಷಮೆ ಇರಲಿ. ಆದರೆ ಇಲ್ಲಿ ಕಂಟಿನ್ಯೂಸ್ ಆಗಿ ಮುಂದೆ ಕ್ಲಾಸಸ್ಗಳನ್ನು ಮಾಡ್ಕೊಳ್ತಾ ಹೋಗಿದ್ದೇವೆ. ವೆಲ್ಫೇರ್ ಆಫೀಸರ್ ಆಗಿರ್ಬೋದು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಆಗಿರ್ಬೋದು, ಬೇರೆ ಬೇರೆ ಎಕ್ಸಾಮ್ಗಳಿಗೆ ನಾವು ಈಗಾಗಲೇ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಬರ್ತಕ್ಕಂತಹ ಒಂದು ಬೇರೆ ಬೇರೆ ಏನು ಎಕ್ಸಾಮ್ಗಳಿಗೆ, ಬೇರೆ ಬೇರೆ ಪರೀಕ್ಷೆಗಳಿಗೆ ಕ್ಲಾಸಸ್ಗಳನ್ನು ಈ ಹಿಂದೆ ಈಗಾಗಲೇ ಮಾಡಿದ್ದೆವು. ಆ ಒಂದು ಕ್ಲಾಸಸ್ಗಳನ್ನು ಕಂಟಿನ್ಯೂಸ್ ಆಗಿ ನೋಡ್ಕೊಳ್ತಾ ಹೋಗ್ಬಿಡಿ. ಮತ್ತು ಯಾರ್ಯಾರು ಒಂದೊಂದು ಸಲ ನೋಡ್ಕೊಂಡಿದ್ದೀರಾ ಅವ್ರು ಇನ್ನೊಂದು ಸಲ ನೋಡ್ಕೊಂಬಿಡಿ, ಅಲ್ಲಿಂದ ನಿಮಗೆ ಪ್ರಶ್ನೆಗಳು ಬರ್ತಾ ಹೋಗ್ತದೆ. ಮೊನ್ನೆ ನಡೆದಂತಹ ಒಂದು ಎಸ್ ಡಿ ಎ ಮತ್ತು ಎಫ್ ಡಿ ಎ ಎಕ್ಸಾಮ್ಗಳಿಗೂ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಕ್ಲಾಸಸ್ಗಳನ್ನು ಮಾಡಿದ್ದೆವು. ಅದರಲ್ಲೂ ಕೂಡ ತುಂಬ ಪ್ರಶ್ನೆಗಳು ಅಲ್ಲಿಂದ ಡೈರೆಕ್ಟಾಗಿ ನಮ್ಮ ಒಂದು ಚಾನಲ್ನಲ್ಲಿ ಬಂದಿದ್ದಾವೆ. ಈ ಒಂದು ವಿಡಿಯೋನ ಈಗ ಶುರು ಮಾಡ್ಕೊಳ್ತಾ ಹೋಗೋಣ. ತುಂಬ ಇಂಪಾರ್ಟೆಂಟಾಗಿ quality inspector, welfare officer, field inspector ಮೂರು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನು ಪ್ರಶ್ನೆಗಳನ್ನು ಈಗ ನೋಡ್ಕೊಳ್ತಾ ಹೋಗೋಣ. ಬನ್ನಿ, ಈಗ ಮೊದಲನೇ ಪ್ರಶ್ನೆಯನ್ನು ಈಗ ನೋಡೋಣ. ನೋಡಿ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಕೆಳಗಿನ ಯಾವ ಮೊಘಲ್ ಅರಸ ಇಸ್ಲಾಂ ಕಾನೂನುಗಳನ್ನು ಫತ್ವಾ ಇಲ್ ಅಲಂಗೀರ್ ಫತ್ವಾ ಇ ಅಲಂಗೀರ್ ಎಂಬ ಒಂದು ಪುಸ್ತಕದಲ್ಲಿ ಸಂಯೋಜಿಸಿ ಇಲ್ಲಿ ಪರಿಚಯ ಮಾಡಿದರು ಅಂತ. ಕೆಳಗಿನ ಯಾವ ಮೊಘಲ್ ಅರಸರು ಇಸ್ಲಾಂ ಕಾನೂನುಗಳನ್ನು ಫತ್ವಾ ಇ ಅಲಂಗೀರ್ ಫತ್ವಾ ಇ ಅಲಂಗೀರ್ ಎಂಬತಕ್ಕಂಥ ಒಂದು ಪುಸ್ತಕದಲ್ಲಿ ಸಂಯೋಜನೆ ಮಾಡಿ ಪರಿಚಯ ಮಾಡಿದರು ಅಂತ ಕೇಳಿದರೆ, ಈ ಒಂದು ಪುಸ್ತಕವನ್ನು ಬರೀತಕ್ಕಂತಹ ಒಂದು ಏನು ಪುಸ್ತಕವನ್ನು ಬರೀತಕ್ಕಂತಹ ಒಂದು ಇದನ್ನು ಹೊಂದಿರತಕ್ಕಂಥ ಒಂದು ರಾಜ ಯಾರಪ್ಪ ಅಂತ ಅಂದರೆ ಇಲ್ಲಿ ಔರಂಗಜೇಬ್ ಎಂಬತಕ್ಕಂಥವನು. ಇವನು ಏನಪ್ಪ ಮಾಡ್ತಿದ್ದ ಅಂತ ಅಂದರೆ ಬೇರೆ ಬೇರೆ ಪುಸ್ತಕಗಳನ್ನು ಬರಿತಾ ಇದ್ದ. ಮತ್ತು ತುಂಬ ಇಂಪಾರ್ಟೆಂಟ್ ಆಗಿ ಇಲ್ಲಿ ಬೇರೆ ಬೇರೆ ಏನು ಏನು ಬೇರೆ ಬೇರೆ ಆಪ್ಷನ್ಗಳನ್ನು ನೋಡೋದಾದರೆ, ಅಕ್ಬರ್ ನೋಡೋದಾದರೆ ಇಲ್ಲಿ ಅಕ್ಬರ್ ಎಂಬತಕ್ಕಂಥ ಒಂದು ರಾಜ, ಅವನಿಗೆ ಓದೋದಕ್ಕೆ ಬರೆಯೋದಕ್ಕೆ ಬರ್ತಾ ಇರಲಿಲ್ಲ. ಆದರೆ ಇಲ್ಲಿ ಅವನ ಒಂದು ಆಸ್ಥಾನದಲ್ಲಿ ನವರತ್ನ ಎಂಬತಕ್ಕಂಥ ಒಂದು ಕವಿಗಳು ಇದ್ದರು. ಈ ಒಂದು ನವರತ್ನ ಕವಿಗಳು ಟೋಟಲ್ ಆಗಿ ನಮ್ಮ ಒಂದು ಇಂಡಿಯನ್ ಹಿಸ್ಟ್ರಿನಲ್ಲಿ ಎರಡು ರಾಜರ ಹತ್ರ ಇತ್ತು. ಯಾರ್ಯಾರಪ್ಪ ಅಂತಂದರೆ ಮೊದಲನೇದಾಗಿ ಇಲ್ಲಿ ಎರಡನೇ ಚಂದ್ರಗುಪ್ತ. ಎರಡನೇ ಚಂದ್ರಗುಪ್ತ ಆದ ನಂತರ ನೆಕ್ಸ್ಟು ಇಲ್ಲಿ ಅಕ್ಬರ್ ಎಂಬತಕ್ಕಂತಹ ಒಂದು ರಾಜ. ಇಬ್ಬರು ರಾಜರ ಹತ್ರ ಮಾತ್ರ ಇಲ್ಲಿ ಈ ಒಂದು ಏನು ನವರತ್ನ ಎಂಬತಕ್ಕಂತಹ ಒಂದು ಅರಸರು ಇದ್ದರು ಅಥವಾ ನವರತ್ನ ಎಂಬತಕ್ಕಂಥ ಒಂದು ಕವಿಗಳು ಇದ್ದರು. ತುಂಬ ಇಂಪಾರ್ಟೆಂಟು. ನವರತ್ನ ಎಂಬತಕ್ಕಂಥ ಒಂದು ಕವಿಗಳು ಯಾವ ಯಾವ ಎರಡು ರಾಜರ ಹತ್ರ ಇತ್ತು ಅಂತ ಅಂದರೆ ಎರಡನೇ ಚಂದ್ರಗುಪ್ತ ಮತ್ತು ಇಲ್ಲಿ ಅಕ್ಬರ್ ಎಂಬತಕ್ಕಂತಹ ಒಂದು ರಾಜ. ಅದೇ ರೀತಿ ಇಲ್ಲಿ ಜಹಾಂಗೀರ್ಗೆ ಬಂದ್ವಿ ಅಂತ ಅಂದರೆ ಜಹಾಂಗೀರ್ ಎಂಬತಕ್ಕಂತಹ ಒಂದು ಅರಸ, ಈ ಒಂದು ಅರಸ ಏನಪ್ಪ ಮಾಡ್ತಾ ಇದ್ದ ಅಂತ ನೋಡೋದಾದರೆ ಈ ಒಂದು ಜಹಾಂಗೀರ್ ಎಂಬತಕ್ಕಂತಹ ಒಂದು ಅರಸ ಬೇರೆ ಬೇರೆ ಏನು ಡ್ರಾಯಿಂಗ್ಗಳನ್ನು ಅಥವಾ ಇಲ್ಲಿ ಚಿತ್ರಗಳನ್ನು ಬಿಡಿಸುವಲ್ಲಿ ಇವನು ನಿಪುಣನಾಗಿದ್ದ. ಮತ್ತು ಇಲ್ಲಿ ಇವನ ಒಂದು ಆಸ್ಥಾನದಲ್ಲಿ ಬೇರೆ ಬೇರೆ ವಿದ್ವಾಂಸರು ಚಿತ್ರಗಳನ್ನು ಬಿಡಿಸ್ತಕ್ಕಂಥ ಒಂದು ವಿದ್ಯಾ ವಿದ್ವಾಂಸರು ಇಲ್ಲಿ ಇದ್ದರು ಈ ಒಂದು ಜಹಾಂಗೀರನ ಒಂದು ಆಸ್ಥಾನದಲ್ಲಿ. ತುಂಬ ಇಂಪಾರ್ಟೆಂಟು. ಈ ರೀತಿಯಾಗಿ ಪಕ್ಕಾ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಅದಕ್ಕಾಗಿ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ, ತುಂಬ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟು ಇಲ್ಲಿ ಆಪ್ಷನ್ ಡಿ ಇಲ್ಲಿ ಶಹಜಹಾನ್ ನೋಡೋದಾದರೆ ಶಹಜಹಾನ್ ಎಂಬತಕ್ಕಂಥವನು ಯಾವುದರಲ್ಲಿ ನಿಪುಣನಿದ್ದ ಅಂತ ನೋಡೋದಾದರೆ ಶಹಜಹಾನ್ ಇವನು ಬೇರೆ ಬೇರೆ ಕಟ್ಟಡಗಳಾಗಿರ್ಬೋದು, ತಾಜ್ ಮಹಲ್ ಆಗಿರ್ಬೋದು, ಮತ್ತು ಇಲ್ಲಿ ಬೇರೆ ಬೇರೆ ಏನು ಕಲ್ಚರಲ್ ಹೆರಿಟೇಜಸ್ ಇದ್ದಾವೆ ಅವನ್ನು ಕನ್ಸ್ಟ್ರಕ್ಷನ್ ಅಥವಾ ಅವನ್ನು ಕಟ್ಟುವುದರಲ್ಲಿ ಇವನು ತನ್ನ ಒಂದು ಲೈಫನ್ನು ಹಾಳು ಮಾಡ್ತಾನೆ ಅಥವಾ ತನ್ನ ಒಂದು ಲೈಫನ್ನು ಅದರಲ್ಲಿ ಇಡ್ತಾನೆ. ಶಹಜಹಾನ್ ಎಂಬತಕ್ಕಂತಹ ಒಂದು ಅರಸ ಬೇರೆ ಬೇರೆ ಕಟ್ಟಡಗಳನ್ನು ಕಟ್ತಾನೆ. ಅದರಲ್ಲಿ ತಾಜ್ ಮಹಲ್ ಎಂಬತಕ್ಕಂತಹ ಒಂದು ಕಟ್ಟಡ ಕೂಡ ಒಂದು. ಈ ಒಂದು ತಾಜ್ ಮಹಲ್ ಎಲ್ಲಿದೆ ಅಂತ ಅಂದರೆ ಉತ್ತರ ಪ್ರದೇಶದ ಒಂದು ಆಗ್ರಾ ಎಂಬತಕ್ಕಂತಹ ಒಂದು ಸ್ಥಾನದಲ್ಲಿ, ಆಗ್ರಾ ಎಂಬತಕ್ಕಂಥ ಒಂದು ಪ್ರದೇಶದಲ್ಲಿ ಈ ಒಂದು ಏನು ಶ ಏನು ತಾಜ್ ಮಹಲ್ ಎಂಬತಕ್ಕಂತಹ ಒಂದು ಪ್ರದೇಶ ಇದೆ. ನೋಡಿ, ಈ ರೀತಿಯಾಗಿ ನಮ್ಮ ಒಂದು ಚಾನಲ್ನಲ್ಲಿ ಒಂದು ಪ್ರಶ್ನೆಗೆ ತ್ರೀ ಸಿಕ್ಸ್ಟಿ ಆಂಗಲಲ್ಲಿ ನಿಮಗೆ ಏನು ಆನ್ಸರ್ಗಳನ್ನು ತಿಳಿಸಿಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಅದಕ್ಕಾಗಿ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು, ಪಕ್ಕಾ ನೋಡ್ಕೊಳ್ತಾ ಹೋಗಿ. ಮುಂದೆ ಬರ್ತಕ್ಕಂತಹ ಎಕ್ಸಾಮ್ಗಳಿಗೆ ಡೈರೆಕ್ಟಾಗಿ ಇಲ್ಲಿಂದ ಪ್ರಶ್ನೆಗಳು ಬರ್ತಾ ಹೋಗ್ತದೆ. ಈ ರೀತಿಯಾಗಿ ಓದಿದರೆ ನಿಮಗೆ ಯಾವುದೇ ಆದಂಥ ಒಂದು ಪ್ರಶ್ನೆ ಮಿಸ್ ಆಗೋದಿಲ್ಲ, ಅದನ್ನು ನೆನಪಿಟ್ಕೊಳ್ಳಿ. ಓಕೆ, ಮುಂದಿನ ಒಂದು ಪ್ರಶ್ನೆ ನೋಡೋಣ. ತುಂಬ ಇಂಪಾರ್ಟೆಂಟ್ ಇದೆ. ಇಲ್ಲೂ ನೋಡಿ, ಇಲ್ಲಿ ಮೊದಲನೇ ಕಾರ್ನಾಟಿಕ್ ಯುದ್ಧ, ಮೊದಲನೇ ಕಾರ್ನಾಟಿಕ್ ಎಂಬತಕ್ಕಂತಹ ಒಂದು ಯುದ್ಧ ಯಾವ ಒಪ್ಪಂದದೊಂದಿಗೆ ಇಲ್ಲಿ ಅಂತ್ಯ ಹೊಂದಿತು ಅಂತ. ಮೊದಲನೇ ಕಾರ್ನಾಟಿಕ್ ಯುದ್ಧ ಯಾವ ಒಪ್ಪಂದದೊಂದಿಗೆ ಅಂತ್ಯಗೊಂಡಿತು ಅಂತ ಇದೆ. ತುಂಬ ಇಂಪಾರ್ಟೆಂಟು. ನೋಡಿ, ಇಲ್ಲಿ ಈ ರಿಸ್ಕ್ ರಿಸ್ವಿಕ್ ಒಪ್ಪಂದ ಇದೆ, ಪ್ಯಾರಿಸ್ ಒಪ್ಪಂದ ಇದೆ, ಬೆಸ್ಸಿನ್ ಒಪ್ಪಂದ ಇದೆ. ನೋಡಿ, ಇಲ್ಲಿ ಮೂರನೇ ಕಾರ್ನಾಟಿಕ್ ಯುದ್ಧ ವಾಂಡಿವಾಶ್ ಯುದ್ಧ ಅಂತ ಕರಿತೇವೆ. ವಾಂಡಿವಾಶ್ ಯುದ್ಧದ ಮುಖಾಂತರ ಇಲ್ಲಿ ಮೂರನೇ ಕಾರ್ನಾಟಿಕ್ ಯುದ್ಧ ಇಲ್ಲಿ ಅಂತ್ಯಗೊಳ್ತದೆ. ಮೂರನೇ ಕಾರ್ನಾಟಿಕ್ ಯುದ್ಧದ ಒಂದು ಏನು ಎಲ್ಲಪ್ಪ ಈ ಒಂದು ಒಪ್ಪಂದ ಆಗ್ತದೆ ಅಂತ ಅಂದರೆ ಪ್ಯಾರಿಸ್ ಎಂಬತಕ್ಕಂತಹ ಒಂದು ಸ್ಥಳದಲ್ಲಿ. ಪ್ಯಾರಿಸ್ ಎಲ್ಲಿದೆ ಅಂತ ಅಂದರೆ ಫ್ರಾನ್ಸ್ನಲ್ಲಿದೆ. ಈ ಒಂದು ಫ್ರಾನ್ಸ್ ಎಂಬತಕ್ಕಂತಹ ಒಂದು ಸ್ಥಳದಲ್ಲಿ ಪ್ಯಾರಿಸ್ ಒಪ್ಪಂದ ಆಗ್ತದೆ. ಪ್ಯಾರಿಸ್ ಒಪ್ಪಂದ ಇಲ್ಲಿ ಮೂರನೇ ಕಾರ್ನಾಟಿಕ್ ಯುದ್ಧಕ್ಕೆ ಸಂಬಂಧಪಟ್ಟಂತಹ ಒಂದು ಒಪ್ಪಂದ ಆಗಿದೆ. ಅದೇ ರೀತಿ ಇಲ್ಲಿ ಎರಡನೇ ಕಾರ್ನಾಟಿಕ್ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಎರಡನೇ ಕಾರ್ನಾಟಿಕ್ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಬೆಸ್ಸಿನ್ ಎಂಬತಕ್ಕಂತಹ ಒಂದು ಒಪ್ಪಂದ, ಬೆಸ್ಸಿನ್ ಎಂಬತಕ್ಕಂತಹ ಒಂದು ಒಪ್ಪಂದ ಎರಡನೇ ಕಾರ್ನಾಟಿಕ್ ಯುದ್ಧಕ್ಕೆ ಸಂಬಂಧಪಟ್ಟಂತಹ ಒಂದು ಒಪ್ಪಂದ ಆಗಿದೆ. ಇದು ಯಾವಾಗ ನಡೆಯುತ್ತೆ ಅಂತ ಅಂದರೆ ಸಾವಿರದ ಒಂಬೈನೂರ ಐ ಸಾರಿ ಇಲ್ಲಿ ಸಾವಿರದ ಏಳ್ನೂರ ಐವತ್ತೆರಡರಿಂದ ಸಾವಿರದ ಏಳ್ನೂರ ಐವತ್ತಾರರವರೆಗೆ ಈ ಒಂದು ಬೆಸ್ಸಿನ್ ಒಪ್ಪಂದ ಇಲ್ಲಿ ಈ ಒಂದು ಎರಡನೇ ಕಾರ್ನಾಟಿಕ್ ಯುದ್ಧ ನಡಿಬೇಕಾದ್ರೆ ನಡೀತದೆ.
ಅದೇ ಇಲ್ಲಿ ಮೊದಲನೇ ಒಂದು ಕಾರ್ನಾಟಿಕ್ ಯುದ್ಧ ನಡೆತಕ್ಕಂತಹ ಒಂದು ದಿನಾಂಕ. ಮೊದಲನೇ ಕಾರ್ನಾಟಿಕ್ ಯುದ್ಧ ಇಲ್ಲಿ ಸಾವಿರದ ಏಳ್ನೂರ ನಲವತ್ತೆಂಟರಿಂದ ಸಾವಿರದ ಏಳ್ನೂರ ಐವತ್ತರವರೆಗೆ ಎರಡು ವರ್ಷಗಳ ಕಾಲ ಇಲ್ಲಿ ಎರಡನೇ ಒಂದು ಸಾರಿ ಇಲ್ಲಿ ಒಂದನೇ ಒಂದು ಕಾರ್ನಾಟಿಕ್ ಯುದ್ಧ ನಡೀತದೆ. ಆ ಒಂದು ಒಂದನೇ ಕಾರ್ನಾಟಿಕ್ ಯುದ್ಧ ನಡೆದ ಒಂದು ಕೊನೆಯಲ್ಲಿ ಎಕ್ಸಲಾ ಚಾಪೆಲ್ ಎಂಬತಕ್ಕಂತಹ ಒಂದು ಒಪ್ಪಂದ, ಎಕ್ಸಲಾ ಚಾಪೆಲ್ ಎಂಬತಕ್ಕಂತಹ ಒಂದು ಒಪ್ಪಂದದ ಮುಖಾಂತರ ಈ ಒಂದು ಎರಡನೇ ಕಾರ್ನ ಮೊದಲನೇ ಕಾರ್ನಾಟಿಕ್ ಯುದ್ಧ ಇಲ್ಲಿ ಕೊನೆಗೊಳ್ತದೆ. ಅದರ ಬಗ್ಗೆ ಮಾಹಿತಿ ಗೊತ್ತಿರಲಿ. ಎರಡನೇ ಕಾರ್ನಾಟಿಕ್ ಯುದ್ಧದಲ್ಲಿ ಡುಪ್ಲೆಕ್ಸ್ ಎಂಬತಕ್ಕಂತಹ ಒಂದು ಏನು ಈ ಫ್ರಾನ್ಸ್ನ ಒಂದು ರಾಯಭಾರಿ ಇರ್ತಾನೆ ಡುಪ್ಲೆಕ್ಸ್ ಎಂಬತಕ್ಕಂಥವನು. ಇವನು ಎರಡನೇ ಕಾರ್ನಾಟಿಕ್ ಯುದ್ಧದಲ್ಲಿ ಇನ್ನೇನು ಗೆಲ್ಲಬೇಕು ಅಂತ ಇರ್ತಾನೆ, ಆದರೆ ಇಲ್ಲಿ ಫ್ರಾನ್ಸ್ನಿಂದ ಅವನಿಗೆ ಕರೆಕ್ಟಾಗಿ ಸಪೋರ್ಟ್ ಸಿಗೋದಿಲ್ಲ. ಅದಕ್ಕಾಗಿ ಅವನು ಸೋಲೋದಕ್ಕಾಗಿ ಅವನು ವಾಪಸ್ ಹೋಗಿರ್ತಾನೆ. ಇದು ಕೂಡ ನಿಮಗೆ ಗೊತ್ತಿರಲಿ. ಕಾರ್ನಾಟಿಕ್ ಯುದ್ಧಗಳು ನಮ್ಮ ಒಂದು ಸೌತ್ ಅಥವಾ ದಕ್ಷಿಣ ರಾಜ್ಯ ದಕ್ಷಿಣ ರಾಜ್ಯಗಳಲ್ಲಿ ನಡೆದಿರ್ತಕ್ಕಂಥದ್ದು. ಎಲ್ಲಪ್ಪ ಅಂತ ಅಂದರೆ ಫ್ರಾನ್ಸ್ನಲ್ಲಿ ಬ್ರಿಟಿಷರು ಮತ್ತು ಇಲ್ಲಿ ಫ್ರಾನ್ಸ್ ಪೂ ಫ್ರಾನ್ಸ್ನವರ ನಡುವೆ ಇಲ್ಲಿ ಅಲ್ಲಿ ಬ್ರಿಟಿಷರು ಪ್ಯಾರಿಸ್ನಲ್ಲಿ ನಡೀತಿದ್ರೆ, ಕರ್ನಾಟಕ ಭಾರತದಲ್ಲಿ ಇಲ್ಲಿ ಕಾರ್ ಕರ್ನಾಟಕ ಮತ್ತು ತಮಿಳುನಾಡು ಅಥವಾ ಕೇರಳ ಈ ಒಂದು ಪ್ರದೇಶದಲ್ಲಿ ಕಾರ್ನಾಟಿಕ್ ಯುದ್ಧ ನಡೀತಾ ಇತ್ತು. ಅದರ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿ ಗೊತ್ತಿರಲಿ. ಓಕೆ ಓಕೆ ಮುಂದಿನ ಒಂದು ಪ್ರಶ್ನೆ ಈಗ ನೋಡೋಣ. ಬ್ರಿಟಿಷರು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಿರ್ಮಾಣ ಮಾಡಿ ಮೊದಲ ಕೋಟೆ ಯಾವುದು ಅಂತ ತುಂಬ ಇಂಪಾರ್ಟೆಂಟ್ ನೋಡಿ. ಇಲ್ಲಿ ಬ್ರಿಟಿಷರು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೊಟ್ಟ ಮೊದಲ ಬಾರಿಗೆ ನಿರ್ಮಾಣ ಮಾಡಿದಂತಹ ಒಂದು ಮೊದಲ ಕೋಟೆ ಯಾವುದು ಅಂತ ತುಂಬ ಇಂಪಾರ್ಟೆಂಟು. ಫೋರ್ಟ್ ಸೇಂಟ್ ಜಾರ್ಜ್ ಎಂಬತಕ್ಕಂತಹ ಒಂದು ಕೋಟೆ. ಈ ಒಂದು ಫೋರ್ಟ್ ಸೇಂಟ್ ಜಾರ್ಜ್ ಎಂಬತಕ್ಕಂತಹ ಒಂದು ಕೋಟೆ ಎಲ್ಲಿದೆ ಅಂತ ನೀವು ಎಲ್ಲರೂ ಕೂಡ ನೀವು ಕಾಮೆಂಟ್ ಬಾಕ್ಸ್ ಮೂಲಕ ನೀವು ಈಗ ಕಾಮೆಂಟನ್ನು ಮಾಡಿ. ಅದೇ ರೀತಿಲಿ ಫೋರ್ಟ್ ವಿಲಿಯಂ ಕೋಟೆ, ಫೋರ್ಟ್ ಸೇಂಟ್ ಡೇವಿಡ್ ಕೋಟೆ, ಫೋರ್ಟ್ ಸೇಂಟ್ ಏಂಜಲೋ ಕೋಟೆ, ಈ ಒಂದು ಕೋಟೆಗಳು ಎಲ್ಲಿದ್ದಾವೆ? ಆದರೆ ಇಲ್ಲಿ ಈ ಒಂದು ಫೋರ್ಟ್ ಸೇಂಟ್ ಜಾರ್ಜ್ ಎಂಬತಕ್ಕಂತಹ ಒಂದು ಕೋಟೆ ಇದು ಬ್ರಿಟಿಷರು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಿರ್ಮಾಣ ಮಾಡಿದಂತಹ ಒಂದು ಕೋಟೆಯಾಗಿದೆ. ಇದು ವೆಸ್ಟ್ ಬೆಂಗಾಲ್ ರೀಜನಲ್ಲಿ ಬರ್ತದೆ. ಅದರ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿ ಗೊತ್ತಿರಲಿ. ಓಕೆ, ಮುಂದಿನ ಒಂದು ಪ್ರಶ್ನೆ ಈಗ ನೋಡೋಣ. ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ಇನ್ನೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮಾಹಿತಿ ಇದೆ. ಇಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ಓಕೆ ಇಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ಅನೌಪಚಾರಿಕವಾಗಿ ಕೆಳಗಿನವುಗಳಲ್ಲಿ ಯಾವುದು ಎಂದು ಕರೆಯಲಾಗುತ್ತದೆ ಅಂತ. ಈ ಒಂದು ಈಸ್ಟ್ ಇಂಡಿಯಾ ಕಂಪನಿ ಏನಿದೆ ಇದನ್ನು ಸಾವಿರದ ಆರುನೂರರಲ್ಲಿ ಸಾವಿರದ ಆರುನೂರು ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನಂದು ಈ ಒಂದು ಈಸ್ಟ್ ಇಂಡಿಯಾ ಕಂಪನಿ, ಬ್ರಿಟಿಷರ ಒಂದು ಕಂಪನಿ, ನಮ್ಮ ಒಂದು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಸ್ಥಾಪನೆ ಆಗ್ತದೆ. ಈ ಒಂದು ಸ್ಥಾಪನೆ ಆಗಿದಾಗ ಈ ಒಂದು ಕಂಪನಿ ಏನಿದೆ ಈಸ್ಟ್ ಇಂಡಿಯಾ ಎಂಬತಕ್ಕಂಥ ಒಂದು ಕಂಪನಿ, ಆವಾಗ ನಮ್ಮ ಒಂದು ಭಾರತದಲ್ಲಿ ಮೊಘಲರ ಒಂದು ಆಳ್ವಿಕೆ ಇರ್ತದೆ. ಈ ಒಂದು ಮೊಘಲರ ಒಂದು ಆಳ್ವಿಕೆ ಇದ್ದಂತಹ ಕಾಲದಲ್ಲಿ ಯಾವ ರಾಜ ನಮ್ಮ ಒಂದು ಮೊಘಲರ ಒಂದು ಆಳ್ವಿಕೆ ಮಾಡ್ತಾ ಇದ್ದ ಅಂತ ನೋಡೋದಾದರೆ, ಈಸ್ಟ್ ಇಂಡಿಯಾ ಕಂಪನಿ ನಡೀತಿರ್ಬೇಕಾದ್ರೆ ಯಾವ ರಾಜ ನಮ್ಮ ಒಂದು ಭಾರತದಲ್ಲಿ ಮೊಘಲರ ಆಳ್ವಿಕೆಯಲ್ಲಿ ಯಾವ ರಾಜ ಇದ್ದ ಅಂತ ನೋಡೋದಾದರೆ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಜಹಾಂಗೀರ್ ಅಂತ ಆನ್ಸರ್ನ ಮಾಡ್ತಾರೆ. ಆದರೆ ಇಲ್ಲಿ ಸರಿಯಾದ ಉತ್ತರ ಅಕ್ಬರ್ ಎಂಬತಕ್ಕಂತಹ ಒಂದು ರಾಜ. ಅಕ್ಬರ್ ಎಂಬತಕ್ಕಂತಹ ಒಂದು ರಾಜ ಈ ಒಂದು ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡಿದಂತಹ ಒಂದು ಸಂದರ್ಭದಲ್ಲಿ ಇದ್ದಂತಹ ಮೊಘಲರ ಒಂದು ರಾಜ ಆಗಿರ್ತಾನೆ. ಈ ಒಂದು ಈಸ್ಟ್ ಇಂಡಿಯಾ ಕಂಪನಿಯನ್ನು ಇನ್ನೊಂದು ಹೆಸರಾಗಿ ಕರೀತಾರೆ, ಅದನ್ನು ಜಾನ್ ಕಂಪನಿ ಅಂತಲೂ ಕೂಡ ಇಲ್ಲಿ ಕರೆಯಲಾಗ್ತದೆ. ಇದನ್ನು ಅನೌಪಚಾರಿಕವಾಗಿ ಕರೀತಾರೆ. ಅದಕ್ಕಾಗಿ ಅನೌಪಚಾರಿಕವಾಗಿ ಕರೀತಕ್ಕಂತಹ ಒಂದು ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಇನ್ನೊಂದು ಹೆಸರು ಯಾವುದಪ್ಪ ಅಂತ ಅಂದರೆ ಜಾನ್ ಎಂಬತಕ್ಕಂತಹ ಒಂದು ಕಂಪನಿ. ಓಕೆ, ಮುಂದಿನ ಒಂದು ಪ್ರಶ್ನೆ ನೋಡೋಣ. ಹರ್ಟೋಗ್ ಸಮಿತಿ ವರದಿ, ಹರ್ಟೋಗ್ ಸಮಿತಿ ವರದಿಗೆ ಈ ಒಂದು ಪೈಕಿ ಯಾವುದು ಸಂಬಂಧ ಹೊಂದಿದೆ ಅಂತ. ಹರ್ಟೋಗ್ ಸಮಿತಿ ವರದಿಗೆ ಈ ಪೈಕಿ ಯಾವುದು ಸಂಬಂಧ ಹೊಂದಿದೆ ಅಂತ ನೋಡೋದಾದರೆ, ಬ್ರಿಟಿಷ್ ಭಾರತದಲ್ಲಿ ಶಿಕ್ಷಣದ ಬಗ್ಗೆ ಬೆಳವಣಿಗೆ ಮತ್ತು ಅದರ ಭವಿಷ್ಯ ಪ್ರಗತಿಯ ಒಂದು ಅಂತಹ ಸ್ವತ್ತಗಳನ್ನು ಸಂಬಂಧ ಹೊಂದಿರತಕ್ಕಂಥ ಒಂದು ಪ್ರಗತಿಯಾಗಿದೆ. ಇದರ ಬಗ್ಗೆಯೂ ಕೂಡ ಮಾಹಿತಿ ಗೊತ್ತಿರಲಿ. ಓಕೆ, ಮುಂದಿನ ಒಂದು ಪ್ರಶ್ನೆ ನೋಡೋಣ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ದಾರಾ ಶಿಕೋ ಎಲ್ಲರಿಗೂ ಕೂಡ ಗೊತ್ತಿರ್ತಾನೆ. ಶಹಜಹಾನನಿಗೆ ಟೋಟಲ್ ಆಗಿ ನಾಲ್ಕು ಜನ ಮಕ್ಕಳಿರ್ತಾರೆ. ಅದರಲ್ಲಿ ದಾರಾ ಶಿಕೋ ಎಂಬತಕ್ಕಂತಹವನು ಕೂಡ ಒಬ್ಬನು, ಔರಂಗಜೇಬ್ ಎಂಬತಕ್ಕಂಥವನು ಕೂಡ ಒಬ್ಬನು, ಇನ್ನು ಇಬ್ಬರು ಇರ್ತಾರೆ. ಟೋಟಲ್ ಆಗಿ ನಾಲ್ಕು ಜನ ಗಂಡು ಮಕ್ಕಳು, ಟೋಟಲ್ ಆಗಿ ಮೂರು ಜನ ಹೆಣ್ಣು ಮಕ್ಕಳು. ಇಲ್ಲಿ ಹದಿನಾಲ್ಕು ಜನ ಅವನಿಗೆ ಮಕ್ಕಳು ಇರ್ತಾರೆ. ಅದರಲ್ಲಿ ಏಳು ಜನ ಇಲ್ಲಿ ಸತ್ತು ಹೋಗ್ತಾರೆ. ಅಥವಾ ಆ ಒಂದು ಹದಿನಾಲ್ಕು ಜನ ಮಕ್ಕಳಲ್ಲಿ ಕೊನೆಯ ಒಂದು ಮಗುವಿಗೆ ಜನ್ಮವನ್ನು ಕೊಡಬೇಕಾದ್ರೆ ಇಲ್ಲಿ ಮಮತಾಜ್ ಎಂಬತಕ್ಕಂತಹ ಒಂದು ರಾಣಿ ಇಲ್ಲಿ ಸಾಯ್ತಾಳೆ. ಆ ಒಂದು ಸಂದರ್ಭದಲ್ಲಿ ಶಹಜಹಾನ್ ಕೂಡ ಮಮತಾಜ್ ಸತ್ತಂಥ ಒಂದು ಕ ಸಂದರ್ಭದಲ್ಲಿ ಆ ಒಂದು ಅದನ್ನು ಕರೆಕ್ಟಾಗಿ ಅವನು ಚಿಂತೆಯನ್ನು ಇಟ್ಕೊಂಡು ಅವನು ಕೂಡ ಇಲ್ಲಿ ಚಿಂತೆಗೆ ಒಳಪಡ್ತಾನೆ. ಆವಾಗ ನೆಕ್ಸ್ಟು ಇಲ್ಲಿ ರಾಜ ಬರ್ತಕ್ಕಂಥವನು ಯಾರಪ್ಪ ಅಂತ ಅಂದರೆ ಔರಂಗಜೇಬ್ ಎಂಬತಕ್ಕಂತಹ ಒಂದು ರಾಜ. ಔರಂಗಜೇಬ್ ಎಂಬತಕ್ಕಂತಹ ಒಂದು ರಾಜ ಏನಿರ್ತಾನೆ, ಈ ಒಂದು ದಾರಾ ಶಿಕೋ ಅಥವಾ ಔರಂಗಜೇಬ್ ಟೋಟಲ್ ಆಗಿ ನಾಲ್ಕು ಜನ ಮಕ್ಕಳು ಇರ್ತಾರಲ್ಲ, ಈ ಒಂದು ನಾಲ್ಕು ಜನ ಮಕ್ಕಳಲ್ಲಿ ಔರಂಗಜೇಬ್ ಈ ಒಂದು ಮೂರು ಜನರನ್ನು ಸೋಲಿಸಿ ರಾಜ್ಯವನ್ನು ಆಳ್ವಿಕೆ ಮಾಡ್ತಾನೆ. ಇದು ಮೊಘಲರ ಒಂದು ಆಳ್ವಿಕೆಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ. ಇದರಲ್ಲಿ ದಾರಾ ಶಿಕೋ ಪರ್ಷಿಯನ್ನರಿಗೆ ಉಪನಿಷತ್ತುಗಳನ್ನು ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ಭಾಷಾಂತರ ಮಾಡಿದರು ಅಂತ ಕೇಳಿದರೆ ಇದು ಶಿರ್ ಇ ಅಕ್ಬರ್ ಎಂಬತಕ್ಕಂಥದ್ದು. ಶಿರ್ ಇ ಅಕ್ಬರ್ ಎಂಬತಕ್ಕಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಉಪನಿಷತ್ತನ್ನು ಮಾಡಿರ್ತಾರೆ. ಇದರ ಬಗ್ಗೆಯೂ ಕೂಡ ಮಾಹಿತಿ ಗೊತ್ತಿರಲಿ. ಓಕೆ, ಇವತ್ತಿನ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತು ಇದೇ ರೀತಿ ಮುಂದೆ ಬರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಕ್ಲಾಸಸ್ಗಳನ್ನು ನೀವು ಕೇಳಬೇಕಪ್ಪ ಅಂತಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.